ಪ್ರವಾಸಿ ಸ್ಥಳ ಅಂತ ಏನು ಕರೆದು ಹೇಳೋದಕ್ಕಿಂತ.
ಮಹಾತ್ಮ ಗಾಂಧೀಜಿಯವರು ನನ್ನ ಗುರು ಕುದ್ಮುಲ್ ರಂಗರಾವ್ ಒಂದು ನೆಲದಲ್ಲಿ ಎಂಬ ಹೇಳಿಕೆಯನ್ನು.
ನಾನು ತುಷಾರ್. ಇವತ್ತು ನನ್ನ ಹೊಸ ಹೊಸ ವ್ಲಾಗ್ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಹೊಸ ಎಪಿಸೋಡ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ. ಸೊ samvada why R C ವೆಲೆನ್ಷಿಯಾದ ಬಗ್ಗೆ ಹೇಳ್ತಾ ಇರ್ತೀನಲ್ವ, ಸೊ ಹಾಗಾಗಿ ಲೀಡರ್ಶಿಪ್ ಕ್ವಾಲಿಟಿಯ ಹೊಸ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಸೊ ಇವತ್ತು ಒಂದು ಸ್ಮಾರಕಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಂದರೆ ಶೋಷಣೆಯ ಬಗ್ಗೆ ಅತಿ ಹೆಚ್ಚು ಹೆಸರು ಮಾಡಿ ಅವರಿಗೆ ಸಹಾಯ ಆದಂತಹ ಕುದ್ಮುಲ್ ರಂಗರಾವ್.
ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಇಲ್ಲಿ ಜೆಪ್ಪು ಹತ್ರ ಕುದ್ಮುಲ್ ರಂಗರಾವ್ ಅವರ ಸಮಾಧಿ ಇದೆ ಅಂತ. ಫಸ್ಟ್ ಟೈಮ್ ನಾನು ಹೋಗ್ತಿದ್ದೇನೆ. ತುಂಬ ಸತಿ ಹೋಗಿದ್ದೇನೆ ಜೆಪ್ಪುಗೆ, ಬಟ್ ನಾನು ಕುದ್ಮುಲ್ ರಂಗರಾವ್ ಅವರ ಸಮಾಧಿಯನ್ನು ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡ್ತಿದ್ದೇನೆ. ಸೊ ಹೋಗ್ಬಿಟ್ಟು ಅಲ್ಲಿ ನೋಡಿ ಏನಾಗುತ್ತೆ ಅಂತ ನೆಕ್ಸ್ಟ್ ಹೇಳ್ತೀವಿ. ಬಾಯ್ ಬಾಯ್.
ಹ್ಞೂ
ಕುದ್ಮುಲ್ ರಂಗರಾವ್ ಅವರ ವಿಷಯವನ್ನು ಹೆಸರನ್ನು ನಾನು ಫಸ್ಟ್ ಟೈಮ್ ಕೇಳಿರುವುದು.
ಹ್ಞೂ
ಮತ್ತು L one L one L B ಅಲ್ಲಿ ಎಲ್ ಬಿ ಅಲ್ಲಿ ಎಲ್ ಒನ್ ಅಲ್ಲಿ ಇವಾಗ ನಡೀತಿರುವ ಸೆಕ್ಷನಲ್ಲಿ ಹೆಸರು ಕೇಳಿ ಇವಾಗ ಇಲ್ಲಿ ಹತ್ತಿರದಲ್ಲೇ ನಮ್ಮ ಇದು ಅವರ ಸಮಾಧಿ ಇದೆ ಅಂತ ಗೊತ್ತಾದಾಗ ಇವಾಗ ಅದನ್ನು ನೋಡಲಿಕ್ಕೆ ಹೋಗುದು ತುಂಬ ಮತ್ತು ಕೂಡ ಖುಷಿ.
ಇದೇ ಕುದ್ಮುಲ್ ರಂಗರಾವ್ ಅವರ ಸ್ಮಾರಕ. ಸೊ ಇಲ್ಲೇ ಅವರು ಸಮಾಧಿಯಾದಂತಹ ಪ್ಲೇಸ್. ಸೊ ಒಂದು ಲೈನನ್ನು ಹಾಕಿದರು ಅವರು ಸಾಯಬೇಕಾದ್ರೆ. ನೋಡಿ, ಇದು ಅವರು ಸಾಯಬೇಕಾದ್ರೆ ಎಕ್ಸ್ಪೆಕ್ಟ್ ಮಾಡಿದ್ದಿಷ್ಟನ್ನು ಮಾತ್ರ. ನನ್ನ ಶಾಲೆಯಲ್ಲಿ ಕಲಿತ ಒಬ್ಬ ದಲಿತ ಜನಾಂಗದ ಹುಡುಗ ಸರ್ಕಾರಿ ನೌಕರಿಗೆ ಸೇರಿ ನಮ್ಮೂರ ರಸ್ತೆಯಲ್ಲಿ ಕಾರಿನಲ್ಲಿ ಓಡಾಡಬೇಕು, ಆಗ ಎದ್ದ ಧೂಳು ನನ್ನ ತಲೆಗೆ ತಾಗಿದರೆ ನನ್ನ ಜನ್ಮ ಸಾರ್ಥಕ ಅಂತೇಳಿ ಅವರೊಂದು ವಾಕ್ಯ ಹೇಳ್ತಾರೆ. ಸೊ ಅದರಂತೆ ಕೂಡ ಅದು ಆಗುತ್ತೆ ಕೂಡ. ಸೊ ಅದ್ಭುತವಾದಂತಹ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ ಕುದ್ಮುಲ್ ರಂಗರಾವ್ ಅವರದು ಜನ್ಮ ಇಪ್ಪತ್ತೊಂಬತ್ತು ಆರು ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಾಗುತ್ತೆ. ಹಾಗೆ ಅವರ ಮರಣ ಮೂವತ್ತು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಾಗುತ್ತೆ. ಎಸ್, ನಮ್ಮ ಯೂತ್ಸ್ ಎಲ್ಲ ಅವ್ರು ಮಾಡಿದಂತಹ ಮಹಾನ್ ಕಾರ್ಯ ನೋಡಿ ಅವರ ಸ್ಮಾರಕದಲ್ಲಿ ಇಷ್ಟು ಕಸ ಇದೆ ಅಂತೇಳಿ ಸ್ವ ಇಚ್ಛೆಯಿಂದ ಅವರಿಗದು ಇಷ್ಟ ಆಗಲಿಲ್ಲ, ಅಂದರೆ ನಮಗೂ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೂ ಕೂಡ ಇಲ್ಲಿ ಬಂದು ಅದರ ನಿಜವಾದ ಮೌಲ್ಯ ಗೊತ್ತಾದರೆ ಖಂಡಿತ ಮನಸ್ಸಿಗೆ ನೋವಾಗುತ್ತೆ. ಅವರು ಮಾಡಿದ ಕೆಲಸಕ್ಕೆ ನಾವು ಕಿಂಚಿತ್ ಕಾರ್ಯ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಹಾಗಾಗಿ ಎಲ್ಲ ಯೂತ್ಸ್ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ ತಕ್ಷಣ ಮಾಡುವ ಮನಸ್ಥಿತಿ ಬಂದು ಮಾಡ್ತಾ ಇದ್ದೇವೆ. ಮತ್ತು ಇವರು ಅದ್ಭುತ ವ್ಯಕ್ತಿ. ಇದಕ್ಕೆ ಗೌರ್ಮೆಂಟ್ ಕೂಡ ಯಾವುದಾದ್ರೂ ಈ ಥರದ ವ್ಯವಸ್ಥೆಗಳನ್ನು ಮಾಡಬೇಕು. ಕೇವಲ ಇವರೊಂದು ಇತಿಹಾಸ ಆಗದೆ ಈ ಥರದ ಒಂದು ಒಳ್ಳೆಯ ವ್ಯಕ್ತಿಯನ್ನು ನಾವು ನೆನಪಲ್ಲಿ ಇಟ್ಕೊಳ್ಳುವಂಥ ಕಾರ್ಯ ನಾವು ಮಾಡ್ತಾನೆ ಇರಬೇಕು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಆಶಯ. ಮತ್ತು ಇದು ಮಂಗಳೂರಿಗೆ ಹೆಮ್ಮೆ. ಇದು
ನಮ್ಮ ಕರ್ನಾಟಕದ ಜನತೆಗೆ ಮೋಸ್ಟ್ ಆಫ್ ಮ್ಯಾಂಗ್ಳೂರಿಯನ್ಸಿಗೆ ಕೂಡ ಕುದ್ಮುಲ್ ರಂಗರಾವ್ ಯಾರು ಅಂತ ಗೊತ್ತೇ ಇಲ್ಲ. ಹಲವಾರು ಸಾಧನೆಗಳನ್ನು ಮಾಡಿ ಇಡೀ ಪ್ರಪಂಚಕ್ಕೆ ತನ್ನ ಹೆಸರನ್ನು ಅರಿಯಲ್ಪಡುವಂತಹ ಕೆಲಸಗಳನ್ನು ಮಾಡಿದಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿದ್ದಾರೆ.
ಕುದ್ಮಲ್ ರಂಗರಾವ್ ಅವರು ಒಬ್ಬರು ಸಮಾಜ ಸುಧಾರಕರಾಗಿ ಅವರ ಸಮಾಧಿಯನ್ನು ಕಣ್ಣಾರೆ ನೋಡಲಿಕ್ಕೆ ಸಿಗುದು ಒಂದು ಭಾಗ್ಯ ಅಂತ ಅಂದ್ಕೊಳ್ತೇನೆ. ಅದೇ ರೀತಿ ನಾವು ಬಂದ್ವಿ, ಕೆಲವಷ್ಟು ಯುವಕರು ನಮ್ಮದೇ ಒಂದು ಆಲೋಚನೆ ಹಿಡ್ಕೊಂಡು ಈ ಸ್ಥಳಕ್ಕೆ ಬಂದು ಭೇಟಿ ನೀಡಿದಾಗ ತುಂಬ ಖುಷಿಯಾಯಿತು. ಒಂದೊಳ್ಳೆ ಸಮಾಧಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಗೌರ್ಮೆಂಟ್ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಿದೆ, ಯಾಕಂದರೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಗೌರ್ಮೆಂಟ್ ಅವರು ಸಪೋರ್ಟ್ ಮಾಡಿ ಒಂದು ಸಮಾಧಿಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ. ನನ್ನ ಅಭಿಪ್ರಾಯ ಏನಂದರೆ, ಇವರು ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಶಿಕ್ಷಣಕ್ಕಾಗಿ ಪಟ್ಟಂತಹ ಕಷ್ಟ ಅಷ್ಟಿಷ್ಟಲ್ಲ. ಆ ಕಾಲದಲ್ಲಿ ಒಬ್ಬರು ಒಂದು ದಲಿತ ಸಮಾಜದ ಮಾ ದಲಿತ ಸಮಾಜದವರು ಇಲ್ಲಾಂದರೆ ಕೆಳ ವರ್ಗಕ್ಕೆ ಸೇರಿದವರು ಯಾರಾದರೂ ಶಿಕ್ಷಣದಿಂದ ವಂಚಿತರಾಗಿದ್ರೆ ಅವರು ಮುಂದೆ ಬರಬೇಕು ಅಂತ ತುಂಬ ಕಷ್ಟಪಟ್ಟಂತಹ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರು. ಇಂತಹ ಒಬ್ಬ ದೊಡ್ಡ ವ್ಯಕ್ತಿಯ ಸಮಾಧಿ ನಮ್ಮ ಮಂಗಳೂರಿನಲ್ಲೇ ಇದೆ ಅನ್ನೋದು ಇಂದು ಹಲವಾರು ಜನರಿಗೆ ಗೊತ್ತಿಲ್ಲದ ವಿಚಾರ. ಆದ್ರಿಂದ ಈ ಒಂದು ವಿಡಿಯೋ ಮುಖಾಂತರ ಏನು ಸಂದೇಶ ನೀಡಲಿಕ್ಕೆ ಇಷ್ಟಪಡ್ತೇನೆ ಅಂತ ಆದರೆ, ನಮ್ಮ ಮಂಗಳೂರಿನಲ್ಲೇ ಇಂತಹ ಒಂದು ಮಹಾ ವ್ಯಕ್ತಿ, ಮಹಾತ್ಮ ಗಾಂಧಿಯವರಿಗೆ ಗುರು ಅಂತ ಅನಿಸಿಕೊಂಡಂತಹ ವ್ಯಕ್ತಿಯ ಸಮಾಧಿ ಇಲ್ಲಿರಬೇಕಾದ್ರೆ ನಿಮ್ಮ ಒಂದು ಅಮೂಲ್ಯ ಸಮಯವನ್ನು ಬಂದು ಇಲ್ಲಿ ನೀ ಭೇಟಿ ನೀಡಿ, ಈ ಸ್ಥಳವನ್ನು ನೋಡಿ ನಿಮ್ಮ ಅಭಿಪ್ರಾಯ, ನಿಮ್ಮ ಮನಸ್ಸಿನ ಆಲೋಚನೆಗಳಲ್ಲಿ ಬದಲಾವಣೆ ಬರಲಿಕ್ಕೂ ಸಾಧ್ಯ ಇದೆ. ಯಾಕಂದರೆ ಅವರು ಬರೆದಂತಹ ಆ ಮಾತು ಓದಬೇಕಾದ್ರೆ ನಮ್ಮ ಮನಸ್ಸು ಒಂದು ಮೈ ಜುಮ್ಮೆನಿಸ್ತದೆ. ಅವರಿಗೆ ಈ ಸಮಾಜದ ಮೇಲೆ, ಈ ಜನತೆ ಮೇಲಿರುವಂತಹ ಪ್ರೀತಿ ನಮಗೆ ಎದ್ದು ಕಾಣ್ತಾ ಇದೆ. ನಮಗೆಲ್ಲರಿಗೂ ಇಲ್ಲಿ ಬಂದವರಿಗೆ ತುಂಬ ಖುಷಿಯಾಯಿತು. ನೀವು ಬಂದು ಇಲ್ಲಿ ಭೇಟಿ ನೀಡಿ. ನನ್ನೊಂದು ಕಳಕಳಿಯ ವಿನಂತಿ ಏನಂದರೆ, ಇಂತಹ ಸ್ಥಳವನ್ನು ಒಂದು ಪ್ರವಾಸಿ ಸ್ಥಳವನ್ನಾಗಿ ಬದಲಾಯಿಸಲು ನಮ್ಮ ಪ್ರಯತ್ನವನ್ನು ನಾವು ಮಾಡುವ.
ಅವರ ಒಂದು ವ್ಯಕ್ತಿತ್ವವನ್ನು ನಮಗೆ ಮೇರು ಹಾಕಿ ಹೇಳುವ ರೀತಿಯಲ್ಲಿತ್ತು. ಆ ಅವರೊಂದು ವ್ಯಕ್ತಿತ್ವದ ರೀತಿಯಲ್ಲಿ ನಮಗೆ ಒಂದು ವಾತಾವರಣ ಇಲ್ಲಿ ಹೇಳ್ತಾ ಇದೆ. ಆ ವಾತಾವರಣ ಯಾರು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಹಾಗೆ ಅವರ ಇನ್ಸಿಡೆಂಟ್ ಎಲ್ಲ ಎರಡು ಮೂರು ನಾನು ಪುಸ್ತಕದಲ್ಲಿ ಓದಿದ್ದೇನೆ.
ಅವರ ಲೀಡರ್ಶಿಪ್ ಕ್ವಾಲಿಟಿ ಬಗ್ಗೆ ಕೇಳಿದಾಗ ನಮಗೆ ಅನಿಸ್ತು, ನಮ್ಮ ಜೊತೆಗೂ ಅಂತಹ ಶಕ್ತಿಗಳಿದೆ, ನಮಗೂ ಅದು ಸಾಧ್ಯ. ಸೊ ನಮ್ಮ ಜೀವನದಲ್ಲಿ ಕೂಡ ನಾವು ಆ ಥರ ಬದುಕಬೇಕು ಅಂತ ಹೇಳುವಂಥದ್ದು. ಇವರು ಪೂರ್ತಿ ಶೋಷಣೆಯಲ್ಲಿ ಯಾರೆಲ್ಲ ಇದ್ರು ಅವರ ಒಂದು ಏನಂತ ಹೇಳ್ತಾರೆ, ಅವರ ಒಂದು ಟ್ರೇಡ್ ಮಾರ್ಕ್ ಅಂದರೆ ಅವರಿಗೋಸ್ಕರ ಇವರ ಜೀವನದಲ್ಲಿ ಏನೇನು ಇವರ ಆಸ್ತಿ ಮಾಡಿದ್ರು ಅಥವಾ ಇವರ ಏನು ಲೈಫ್ ಸ್ಟೈಲ್ ಇದೆ ಅದನ್ನೆಲ್ಲ ಅವರು ಪೂರ್ತಿಯಾಗಿ ಸಮಾಜಕ್ಕೆ ಮಾರ್ಗದರ್ಶನ ನೀಡುವಂಥ ಕೆಲಸಗಳನ್ನು ಮಾಡಿ ಕಡೆಗೆ ಅವರು ಜಾತಿಯನ್ನು ಯಾವುದೇ ರೀತಿಯಾಗಿ ಕೂಡ ಬಿಂಬಿಸಲಿಲ್ಲ. ಅವರಿಗೆ ಜಾತಿ ಅನ್ನೋದು ಇಷ್ಟ ಇಲ್ಲ, ಐಷಾರಾಮಿ ಜೀವನವನ್ನು ಏನೋ ಅವ್ರು ಇಷ್ಟಪಡಲಿಲ್ಲ. ಅವ್ರ ಕಡೆಗೆ ಇಷ್ಟಪಟ್ಟಿದ್ದು ಇಷ್ಟೇ, ಏನು ಅಂತ ಕೇಳಿದರೆ, ನನ್ನ ಹೆಸರಲ್ಲಿ ಅಥವಾ ನನ್ನ ಕಾರ್ಯಗಳಲ್ಲಿ ಏನಾಗಬೇಕು ಅಂತ ಹೇಳಿದ್ರೆ, ಲೋವರ್ ಕ್ಯಾಸ್ಟಲ್ಲಿ ಯಾರಿದ್ದಾರೆ ಅಥವಾ ಏನೀಗ ಕೇಂದ್ರ ಪಂಚಮ ವರ್ಗದವರು ಅಂತ ಏನು ಹೇಳ್ತಾರೆ ಅಂಥವ್ರಿಗೆ ಜೀವನ ನಡೆಸುವಂಥ ಒಂದು ದಾರಿ ಬೇಕು. ಅವರು ಸಹ ಒಬ್ಬ ನಮ್ಮ ದೇಶದ ಒಂದು ಒಳ್ಳೆಯ ಪ್ರಜೆ ಅಂತೇಳಿ ಅವರು ಕೂಡ ರೂಪುಗೊಳ್ಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಇವರು ಅನೇಕ ರೀತಿಯ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳನ್ನು ಮಂಗಳೂರಲ್ಲಿ ಸ್ಥಾಪಿಸಿದ್ದಾರೆ. ಜೊತೆಗೆ ಗಾಂಧೀಜಿಯವರು ಕೂಡ ಈ ಕುದ್ಮುಲ್ ರಂಗರಾವ್ ಅವರನ್ನು ಮೀಟ್ ಮಾಡಿದಾಗ ಒಂದು ಮಾತು ಹೇಳ್ತಾರಂತೆ, ನೀವು ನನ್ನ ಗುರು ಅಂತ. ಯಾಕೆಂತ ಕೇಳಿದ್ರೆ ಗಾಂಧೀಜಿಯವರು ಎಂತಹ ಸತ್ಯಾಗ್ರಹಗಳನ್ನು ಮಾಡಿದ್ರು, ಯಾವ ರೀತಿಯ ವ್ಯಕ್ತಿತ್ವ ಅಂತ ಹೇಳೋದನ್ನು ದೇಶವೇ ಇಡೀ ಅದು ನಿಬ್ಬೆರಗಾಗುವಂತಹ ವಿಷಯ. ಅದು ನಮ್ಮ mangalore ಇನಲ್ಲಿ ಕುದ್ಮುಲ್ ರಂಗರಾವ್ ಅವರನ್ನ ಬಂದು ಅವರು ಹೊಗಳ್ತಾರೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಒಂದು ಅದೃಷ್ಟ. ಎಸ್ ಗೈಸ್, ನಾನಿವಾಗ ಅದೇ
ರೂಮ್ ಇಲ್ಲ
ಇವನ
ನಮ್ಮ ಯೂತ್ಸ್ ಎಲ್ಲ, ನಾನು ಯೂತೆ, ಸೊ ಎಲ್ಲರೂ ಸೇರಿ ಕುದ್ಮುಲ್ ರಂಗರಾವ್ ಅವರ ಸ್ಮಾರಕ ನೋಡಿ
ಅಲ್ಲ ಅಲ್ಲ
ವಾಯ್ಸ್ ಆರೆ ಪುತ್ತೂರು ಕಾರಣ.
ನಮ್ಮ ಡೆಸ್ಟಿನೇಷನ್ ನಾವು ತಲುಪಿದ್ದೇವೆ.
ಪ್ರದೀಪ್ ಪಡು ಪಡುಮಲೆ
So yes bro, yes guys, ಹೇಗಿತ್ತು ಇವತ್ತಿನ ಲಾಗ್ ಅಥವಾ ಇವತ್ತಿನ ನಮ್ಮ ಒಂದು ಸಣ್ಣ ಪಯಣ ಹೇಗಿತ್ತು, ಜರ್ನಿ?
ಜರ್ನಿ ತುಂಬಾ ಖುಷಿ ಆಯ್ತು,
ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು.
Okay okay
ನಿಜವಾಗ್ಲೂ ಖುಷಿ ಆಯ್ತು.
ನಾವು ಅವರ ಬಗ್ಗೆ ಆಳವಾದ ಅಧ್ಯಯನ ಮಾಡಿದ ಕಾರಣ ಅವರ ಸಮಾಧಿಯನ್ನು ನೋಡುವಾಗ ಮನಕ್ಕೆ ಶಾಂತಿ ಸಿಕ್ತು. ಅದೇ ರೀತಿ ಅವರ ಸಮಾಧಿಗೂ ಶಾಂತಿ ಸಿಗ್ಲಿ ಅಂತ ಹಾರೈಸ್ತಾ ಇದ್ದೇವೆ.
okay thank you so much ನಿಮ್ಗೆಲ್ರಿಗೂ ನನ್ನ ಲಾಗಲ್ಲಿ ಬಂದದಕ್ಕೆ ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟಿಗೂ ನಾನು ಯಾವತ್ತೂ ಚಿರಋಣಿ. Thank you so much.
Thank you guys. Thank you.
Thank you, bye bye.